ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟವರು ವೈಲ್ಡಾಗಿ ಬಿಹೇವ್ ಮಾಡ್ತಾರಾ, ಇಲ್ಲ ಅಂತ ಹೇಳಿದ್ರೆ ಕ್ಯಾಂಡಲ್ ಥರ ಮೆಲ್ಟ್ ಆಗಿಬಿಡ್ತಾರ? ನಾವೆಲ್ಲ ಇವತ್ತು ಬೆಳಗ್ಗೆ ಒಂದು ನಾಮಿನೇಷನ್ ಪ್ರೋಸೆಸ್ ಇರುತ್ತೆ, ತುಂಬ ಜನ ಕಿತ್ತಾಡ್ಕೊಂತಿರ್ತಾರೆ. ಈ ಕಡೆ ಅಶ್ವಿನಿ ಅವ್ರ ಗೌಡವ್ರಿಗಾಗಿರ್ಬೋದು, ಇಲ್ಲ ಚೈತ್ರ ಅವ್ರಿಗಾಗಿರ್ಬೋದು, ಇಲ್ಲ ಗಿಲ್ಲಿಗಾಗಿರ್ಬೋದು, ರಜತ್ಗಾಗಿರ್ಬೋದು, ದೊಡ್ಡ ಒಂದು ಫೈಟೇ ನಡೀತಾ ಇರುತ್ತೆ. ಆ ಒಂದು ಪ್ರೋಮೋ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಬಟ್ ನೋಡಿದ್ರೆ ಬೆಳಗ್ಗೆ ಬೆಳಗ್ಗೆನ ಒಂದು ಚಿಕ್ಕ ಮಕ್ಕಳು ಫೈಟ್ ಆಡೋ ಒಂದು ಪ್ರೋಮೋ ಬಿಟ್ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ರಘುರು ಮತ್ತು ಗಿಲ್ಲಿ ಅವರು ಚಾಕ್ಲೇಟ್ಗೆ ಕಿತ್ತಾಡ್ದಂಗಿತ್ತು. ಅಪ್ಪಿತಪ್ಪಿ ಏನಾದರೂ ರಜತ್ಗೆ ಮತ್ತು ಗಿಲ್ಲಿಗೆ, ಅಶ್ವಿನಿ ಅವ್ರಿಗೆ ಮತ್ತು ಚೈತ್ರ ಅವ್ರಿಗೆ ಏನಾದರೂ ಒಂದು ಪೋಟಾಪೋಟಿ ಪೈಪೋಟಿ ಒಂದು ಜಗಳ ಬಿದ್ದರೆ. ಎಲ್ಲರೂ ನಮಸ್ಕಾರ, welcome back to my channel. ದಯವಿಟ್ಟು ಕ್ಷಮೆ ಇರಲಿ, ಬಿಗ್ ಬಾಸ್ ರಿಲೇಟೆಡು ನಿನ್ನೆ ಇವತ್ತು ವೀಡಿಯೋ ಸರಿಯಾಗಿ ಬಂದಿಲ್ಲ. ವಿಚಾರ ಏನು ಅಂತ ಹೇಳಿದ್ರೆ, ಇನ್ಸ್ಟಾಗ್ರಾಮಲ್ಲಿ ನಾನು ಯಾರು ಫಾಲೋ ಮಾಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ, ದೇಗುಲ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಸೊ ಅಲ್ಲಿಗೆ ಹಾಸನಕ್ಕೆ ಹೋಗಿದ್ದೆ. ಆ ಒಂದು ಕಾರಣದಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ icon venky online ಅಂತ ID search ಮಾಡಿ, ನನ್ನ ಇನ್ಸ್ಟಾ ಪೇಜು ಸಿಗುತ್ತೆ. ಅದರ ಮೋಟೋ ಏನು, ಅದರ ಗುರಿ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಹೋದ ವಾರ ಎಕ್ಸ್ ಕಂಟೆಸ್ಟೆಂಟ್ಗಳು ಅತಿಥಿಗಳಾಗಿ ಮನೆಗೆ ಬಂದಿದ್ರು. ಅದೇ ರೀತಿ ಅವರಲ್ಲಿ 3 ಜನ ಆಚೆ ಕಳಿಸಿ ಇಬ್ಬರನ್ನೆಲ್ಲ ಇಟ್ಕೊಂಡಿದ್ದಾರೆ. ಅವರೇ ರಜತ್ ಅವರು ಮತ್ತು ಚೈತ್ರ ಅವರು. ಸೊ ಅವ್ರ ಕಡೆಯಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಅವರಿಂದ ಇನ್ನೊಬ್ರಿಗೆ ಯಾವ ಥರ ತೊಂದರೆ ಆಗ್ಬೋದು, ಯಾರ್ಯಾರಿಗೆ ಹೈ ವೋಲ್ಟೇಜ್ ಫೈಟ್ ಇರುತ್ತೆ ಅನ್ನೋದು ಸೊ ಇವಾಗ ನಾವು ವಿಶ್ಲೇಷಣೆ ಮಾಡೋಣ. ಪ್ರತಿ ಸಲ ಒಂದು ಪ್ರೋಮೋ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ಒಂದು ಎಪಿಸೋಡ್ ಆಗಿರುತ್ತೆ, ಅದ್ರ ಬಗ್ಗೆ ರಿವ್ಯೂ ಮಾಡಿರ್ತೀವಿ, ಇಲ್ಲಾಂದ್ರೆ ಪ್ರೋಮೋ ನೋಡ್ಕೊಂಡು ಅದ್ರ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇರ್ತೀವಿ. ಸೊ ಒಂಚೂರು ಚೇಂಜ್ ಏನು ಅಂತ ಹೇಳಿದ್ರೆ, ಸೊ ನಮಗೆ ಒಂದು ಸ್ವಂತ ಅಭಿಪ್ರಾಯ ಅನ್ನೋದು ಇರಬೇಕಲ್ವಾ. ರಜತ್ ಅನ್ನೋರು ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟು, ಅದೇ ರೀತಿ ಚೈತ್ರ ಅವರು ಕೂಡ ಒಬ್ಬ ಸ್ಟ್ರಾಂಗ್ ಲೇಡಿ ಕಂಟೆಸ್ಟೆಂಟು. ಸೊ ಅವರಿಬ್ಬರು ಒಳಗಡೆ ಬಂದಿದ್ದಾರೆ ಅಂತ ಹೇಳಿದ್ರೆ ಆಡಿಯನ್ಸ್ಗೆ ಅವ್ರದ್ದೇ ಆದಂತಹ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತಲ್ವಾ. ಸೊ ಅದನ್ನ ಯಾವ ರೀತಿ ರೀಚ್ ಆಗ್ಬೋದು. ಸೊ ಇವಾಗ ಮನೆಯಲ್ಲಿ ಯಾರಾದರೂ ಒನ್ ಮ್ಯಾನ್ ಶೋ ನಡೀತಿದೆ ಅಂತ ಹೇಳಿದ್ರೆ ಬಿಗ್ ಬಾಸ್ಗೂ ಗೊತ್ತು, ಸುದೀಪ್ ಸರ್ಗೂ ಗೊತ್ತು, ನೋಡೋ ಆಡಿಯನ್ಸ್ಗೂ ಗೊತ್ತು, ಮನೆಯಲ್ಲಿರೋ ಕಂಟೆಸ್ಟೆಂಟ್ಸ್ಗೂ ಗೊತ್ತು ಅವರ ಹೌಳ ಹೇಗಿದೆ ಅಂತ. ಅದು ಯಾರು ಅಲ್ಲ, ನನ್ನ ಗಿಲ್ಲಿ ಅವರು. ಸೊ ಅವ್ರಿಗೆ ಆಪೋಸಿಟ್ ಟಾಂಗ್ ಕೊಡೋದಕ್ಕೆ ಏನಾದರೂ ರಜತ್ ಅವರು ಬಂದಿದ್ದಾರೆ. ಅದೇ ರೀತಿ ಲೇಡಿ ಕಂಟೆಸ್ಟೆಂಟ್ಗಳಂತ ಬಂದಾಗ ಅಟ್ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಅಶ್ವಿನಿ ಅವರು ತುಂಬಾ ರಗಡಾಗಿದ್ದಾರೆ. ಅವ್ರಿಗೆ ಇಷ್ಟು ದಿನ ಸಾಥ್ ಕೊಡ್ತಾ ಇದ್ದಿದ್ದು ಜಾನ್ವಿ ಅವರು. ಸೊ ಅವರು ನಿನ್ನೆ ಖುದ್ದಾಗಿ ಎಲಿಮಿನೇಷನ್ ಆಗಿದ್ದಾರೆ. ಜಾನ್ವಿ ಅವರ ಪ್ಲೇಸ್ಗೆ ಏನಾದರೂ ಚೈತ್ರ ಅವರು ಹೋಗಿ ಅವ್ರ ಜೊತೆ ಕ್ಲೋಸ್ ಆಗ್ತಾರ, ಇಲ್ಲ ಅಂತ ಹೇಳಿದ್ರೆ ಬದ್ಧ ಶತ್ರುಗಳಾಗ್ತಾರ. ಸೊ ಬದ್ಧ ಶತ್ರುಗಳಾದಾಗ ಅವರಿಬ್ಬರ ಒಂದು ಪೈಪೋಟಿ ಪೋಟಿ ಫೈಟ್ ಯಾವ ಥರ ಇರುತ್ತೆ ಅದು ನೋಡೋದಕ್ಕೆ ತುಂಬ ಜನ ಕಾಯ್ತಿರ್ತೀವಿ. ಸೊ ಈವೆನ್ ನಮ್ಮದು ನಿಮ್ಮದು ಎಲ್ಲ ಅದೇ ಆಗಿರುತ್ತೆ, ಬಿಗ್ ಬಾಸ್ ಮೋಟೋ ಕೂಡ ಅದೇ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಅಶ್ವಿನಿ ಅವರು ಮಾತಿಗೆ ಮುಂಚೆ ಒಂದ್ಸಲ ಭವಿಷ್ಯ ಎಲ್ಲೋ ನನ್ನೊಂದು ಕಡೆ, ನನ್ನ ವ್ಯಕ್ತಿತ್ವ, ನನ್ನ ಐಡೆಂಟಿಟಿ, ಸೊ ನನ್ನ ರೆಸ್ಪೆಕ್ಟು ಈ ರೀತಿ ಮಾತಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಆಪೋಸಿಟ್ ಆಗಿ ಕೊಡೋದಕ್ಕೆ ಚೈತ್ರ ಅವರು ಕೂಡ ಅದೇ ರೀತಿ ಒಂದು ಅಹಂ ಆಗಿರ್ಬೋದು, ಅದೇ ರೀತಿ ಒಂದು ಅಗ್ರೆಷನ್ ಆಗಿರ್ಬೋದು, ಮಾತು ಜಾಸ್ತಿ ಮಾತಾಡ್ತಾರೆ ಚೈತ್ರ ಅವರು ಕೂಡ. ಇದಕ್ಕೆ ಮುಂಚೆ ತುಂಬ ಸಲ ಹೇಳಿರ್ತೀನಿ ನಿಮಗೆ, ಒಂದೇನಾದರೂ ಕಿಚ್ಚ ಸುದೀಪ್ ಸರು ಸ್ಟ್ರಾಂಗ್ ಆಗಿ ಕೋಪ ಮಾಡ್ಕೊಂಡಿರುವಂತಹ ಕಂಟೆಸ್ಟೆಂಟ್ ಯಾರು ಅಂತ ಹೇಳಿದ್ರೆ ಅದು ಯಾರು ಅಲ್ಲ, ಚೈತ್ರ ಕುಂದಾಪುರ ಅವ್ರ ಮೇಲೆ ಮಾತ್ರ. ಸೊ ಹೋದ ಸೀಸನಲ್ಲಿ ಗಪ್ಚುಪ್ ಆಗೋಗಿದ್ರು. ಸುದೀಪ್ ಸರ್ ಮಾತಾಡ್ತಿದ್ರೆ ಮಿಡ್ಲಲ್ಲಿ ಪುಸುಕ್ ಪುಸುಕ್ ಅಂತ ಮೇಲೆ ಕೈ ಎತ್ತೋದಾಗಿರ್ಬೋದು, ಮಿಡ್ಲಲ್ಲಿ ಮಾತಾಡೋಕೆ ಪ್ರಯತ್ನ ಪಟ್ಟಿರೋವಾಗಿರ್ಬೋದು. ಆ ದಿನ ಆ ಒಂದು ಎಪಿಸೋಡು ಒಂಥರ ಇಷ್ಟೇ ಅನ್ಕೊಂಡ್ಬಿಡ್ಬೋದು. ತುಂಬ ಸಲ ಎಕ್ಸಾಂಪಲ್ ಕೊಡ್ತಾನೆ ಇರ್ತೀನಿ ನಾನು ಒಂದು ಎಪಿಸೋಡ್ನ. ಚೈತ್ರ ಅವ್ರ ಮೇಲೆ ಕಿಚ್ಚ ಸುದೀಪ್ ಸರ್ ಆ ರೀತಿ ಒಂದು ಅಗ್ರೆಷನ್ ತೋರಿಸಿದ್ರು. ಈ ಸೀಸನಲ್ಲಿ ಅಶ್ವಿನಿ ಗೌಡ ಅವರು ಇಷ್ಟು ತಪ್ಪು ಮಾಡಿದ್ರು ಕೂಡ ಯಾಕೆ ಅವ್ರ ಬಗ್ಗೆ ಮಾತಾಡ್ತಿಲ್ಲ ಅಂತ ತುಂಬಾನೇ ಅದ್ರ ಬಗ್ಗೆ ಹೇಳಿರ್ತೀನಿ ನಿಮಗೆ ಇದಕ್ಕೂ ಮುಂಚೆ ವಿಡಿಯೋಸಲ್ಲಿ. ಆ ಒಂದು ಸಿಚುವೇಶನ್ ಮತ್ತೆ ಏನಾದರೂ ರೀಕ್ರಿಯೇಟ್ ಆಗುತ್ತೆ. ನಾವು ಈ ಒಂದು ಕೆಲವೊಂದು ಜನಗಳ ಒಂದು ಅನಿಸಿಕೆ ಏನು ಅಂತ ಹೇಳಿದ್ರೆ, ನಾವು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಮಾತಾಡಿರ್ತೀವಿ ವಿಡಿಯೋಸಲ್ಲಿ. ಅಶ್ವಿನಿ ಅವ್ರು ಏನೇ ತಪ್ಪು ಮಾಡಿದ್ರು ಸೊ ಲೈಟಾಗಿ ಮಾತಾಡ್ತಾರೆ, ಅವ್ರಿಗೆ ಡೈರೆಕ್ಟಾಗಿ ಟಾಂಗ್ ಕೊಡ್ತಿಲ್ಲ, ಎಲ್ಲೋ ಒಂದು ಚಿಕ್ಕ ಮಕ್ಕಳಿಗೆ ಪಾಠ ಹೇಳ್ದಂಗೆ ಹೇಳ್ಕೊಂಡು ಹೋಗ್ತಿರ್ತಾರೆ, ಆಸ್ಕರ್ ಲೆವೆಲ್ ರೇಂಜ್ಗೆ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನಾವು ಒಂದು ಕೆಲವೊಂದು ವಿಷಯಗಳು ಹೇಳಿರ್ತೀವಿ. ಸೊ ಇವಾಗ ಖುದ್ದಾಗಿ ಅಶ್ವಿನಿ ಅವ್ರಿಗೂ ಮತ್ತು ಚೈತ್ರ ಅವ್ರಿಗೆ ಏನಾದರೂ ಪೈಪೋಟಿ ಬಿದ್ದರೆ ಇನ್ಯಾವ ರೀತಿ ಇರುತ್ತೆ ಅನ್ನೋದು ಕಾದ್ ನೋಡಬೇಕು. ಸೊ ಇದು ಚೈತ್ರ ಕುಂದಾಪುರ ಅವರು ಮತ್ತು ಅಶ್ವಿನಿ ಗೌಡ ಅವ್ರ ಮಧ್ಯೆ ನಾವು ಎಕ್ಸ್ಪೆಕ್ಟ್ ಮಾಡುವಂತಹ ವಿಚಾರ. ಇನ್ನೊಂದೇನು ಅಂತ ಹೇಳಿದ್ರೆ, ಒಂದು ಕಡೆ ಗಿಲ್ಲಿ, ಒಂದು ಕಡೆ ರಜತ್. ಸೊ ಮನೇಲಿ ಯಾರು ಮೇಲ್ ಕಂಟೆಸ್ಟೆಂಟ್ಗಳಿದ್ದಾರೋ, ಆ ಧನುಷ್ ಆಗಿರ್ಬೋದು, ರಘು ಅವರಾಗಿರ್ಬೋದು, ಸೂರಜ್ ಆಗಿರ್ಬೋದು, ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅವರು ಒಂದು ಸ್ವಾರ್ಥ ಆಟ ಆಡ್ತಿದ್ದಾರೋ ಇಲ್ಲ ಅಂತ ಹೇಳಿದ್ರೆ ಅವರು ಎಲ್ಲರ ಹತ್ರನೂ ಗುಡ್ ಬುಕ್ಸಲ್ಲಿ ಇರಬೇಕು ಅಂತ ಪ್ರಿಪೇರ್ ಆಗಿಬಿಟ್ಟಿದ್ದಾರೆ ಗೊತ್ತಿಲ್ಲ. ಅವ್ರು ಏನಂತಾರೆ ಎತ್ಕೊಟ್ಟೋ ವಿಚಾರ, ಸೊ ಅಭಿ ವಿಚಾರ ಎತ್ಕೊಂಡು ಹೋಗ್ಬಿಟ್ಟು ಧ್ರುವಂತ್ ಕೇಳೋದು, ಧ್ರುವಂತ್ ವಿಚಾರ ಎತ್ಕೊಂಡ್ಬಂದು ಧನುಷ್ ಕೇಳೋದು, ಈ ಥರ ಒಂದು ಚಟುವಟಿಕೆ ನಡೀತಿದೆ. ಬಿಟ್ಟರೆ ಒಂದು ಸ್ಟ್ರಾಂಗ್ ನಿಂತ್ಕೊಂಡು ಮನೆಗೆಲ್ಲರೂ ಕೌಂಟ್ರು ಕೊಟ್ಟು ಆಪೋಸಿಟ್ ನಿಂತ್ಕೊಂಡು ಮಾತಾಡೋ ತಾಕತ್ತು ಆ ಒಂದು ಆಟ ಯಾರು ಆಡ್ತಾ ಇಲ್ಲ. ಯುನಿಕ್ ಸ್ಟೈಲಲ್ಲಿ ಯಾವುದೇ ರೀತಿ ಆಟ ಆಡ್ತಿಲ್ಲ. ಯಾರಾದರೂ ಆ ಥರ ಆಟ ಆಡ್ತಿದ್ರು ಅಂತ ಹೇಳಿದ್ರೆ ಅದು ಗಿಲ್ಲಿ ಮಾತ್ರ. ಸೊ ಅವ್ರಿಗೇನಾದರೂ ಟಫ್ ಕಾಂಪಿಟೇಷನ್ ಕೊಡೋದಕ್ಕೆ ರಜತ್ ಅವರು ಬಂದಿದ್ದಾರಾ ಅನ್ನೋದು ಬಿಗ್ ಕ್ವಶನ್ ಮಾರ್ಕ್. ಯಾಕಂತ ಹೇಳಿದ್ರೆ ರಜತ್ ಅವರು ಕೂಡ ತುಂಬ ಅಗ್ರೆಷನ್ನು, ಅದೇ ರೀತಿ ಆಟ ಅಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ, ಮಾತು ಅಂತ ಬಂದಾಗ ಹೆವಿ ಮಾತಾಡ್ತಾರೆ. ಖುದ್ದಾಗಿನೇ ಸುದೀಪ್ ಸರ್ ಕೂಡ ಅದೇ ಹೇಳಿದ್ರು. ಸೊ ಅತಿಥಿಗಳ ಟಾಸ್ಕ್ ಇಲ್ಲಿ ಮುಗ್ದೋಗಿದೆ. ಸೊ ನಿಮಗೂ ಕೆಳಗಡೆ ಇರೋರ್ಗೂ, I mean Gilli ಅವರು ಕೆಳಗಡೆ ಕೂತ್ಕೊಂಡಿದ್ರು. ಸೊ ಅವ್ರಿಗೂ ನಿಮಗೂ ಏನಾಗುತ್ತೆ ಅಂತ, ಯಾರಿಂದ ಯಾರಿಗೂ ತೊಂದರೆ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಈ ಥರ ಒಂದು ವಿಚಾರ ಬಂದಾಗ ಅದು ಖಂಡಿತ ಕಾಣಿಸ್ತಿದ್ದು ಗಿಲ್ಲಿ ಮತ್ತು ರಜತ್ ಅವ್ರ ಮಧ್ಯೆ ಯಾವುದಾದ್ರೂ ಒಂದು ಪೈಪೋಟಿ ಟಾಸ್ಕ್ ಬರ್ಬೋದಾ, not about task, task ಒಂದೇ ಅಲ್ಲ, ಬೇರೆ ಬೇರೆ ರೀತಿ ವಾಗ್ವಾದ ಬರಬಹುದಾ ಅಂತ. ಸೊ ಕಾಯ್ತಿದ್ದೀವಿ. ಒಂದು ಕಡೆ ಗಿಲ್ಲಿ, ಇನ್ನೊಂದು ಕಡೆ ರಜತ್ ಅವರು, ಅವರಿಬ್ಬರ ಮಧ್ಯೆ ಬರುವಂತಹ ವಾದ ವಿವಾದ, ಅವ್ರ ಮಧ್ಯೆ ಬಿಲ್ಡಾಗುವಂತಹ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಆ ಒಂದು ಎನಿಮಿನೆಸ್ ಆಗಿರ್ಬೋದು. ಸೊ ಯಾವ ಥರ ಕ್ರಿಯೇಟ್ ಆಗುತ್ತೋ ಗೊತ್ತಿಲ್ಲ. ನನಗನ್ಸು ಅನ್ಸುತ್ತೆ ಆಲ್ರೆಡಿ ಆಚೆಯಿಂದ ನೋಡ್ಕೊಂಡು ಹೋಗಿರೋದ್ರಿಂದ ರಜತ್ ಅವ್ರಿಗಾಗಿರ್ಬೋದು, ಚೈತ್ರ ಅವ್ರಿಗಾಗಿರ್ಬೋದು, ಗಿಲ್ಲಿ ಏನು ಅಂತ ಗೊತ್ತಿರುತ್ತೆ ಆಲ್ರೆಡಿ ಅವ್ರಿಗೆ, ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅವ್ರು ಯಾವ ರೀತಿ ಬಿಹೇವ್ ಮಾಡ್ತಾರೆ, ಇಷ್ಟು ದಿನ ಒಂದು ಅತಿಥಿಗಳು ಆಗಿದ್ರಿಂದ, ಗೆಸ್ಟ್ ಆಗಿದ್ರಿಂದ ಏನೇ ಮಾಡಿದ್ರು ನಮ್ಗೊಂದು ಎಕ್ಸ್ಕ್ಯೂಸ್ ಇರುತ್ತೆ ಅನ್ನೋ ಒಂದು ರೀತಿಯಿಂದ ಮಾಡ್ತಿದ್ರು. ಸೊ ಇವಾಗ ಅವ್ರು ಕೂಡ ಸ್ಪರ್ಧಿಗಳಂತ ಘೋಷಣೆ ಆಗಿದೆ. ಆ ಒಂದು ರೀಸನಿಂದ ಇನ್ನು ಯಾವ ರೀತಿ ಗಿಲ್ಲಿ ಹತ್ರ ಬಿಹೇವ್ ಮಾಡ್ತಾರೆ ಅನ್ನೋದೇ ಪಾಯಿಂಟ್, ನೋಡ್ಬೇಕು ಯಾವ ಥರ ಮಾಡ್ತಾರೆ ಅಂತ. ಸೊ ನಾನಂತೂ ಹೋಪ್ಫುಲಿ ವೇಟ್ ಮಾಡ್ತಿದ್ದೀನಿ, 1 vs 1 ಆಗುತ್ತೆ ಅಂತ. ಇವಾಗ ರಜತ್ ಆಗಿರ್ಬೋದು, ಚೈತ್ರ ಆಗಿರ್ಬೋದು, ಇಬ್ಬರಲ್ಲೊಬ್ಬರು ತಪ್ಪು ಮಾಡಿದಾಗ ಇಡೀ ಮನೆ ಒಂದಾಗುತ್ತೆ. ಯಾಕಂತ ಹೇಳಿದ್ರೆ ಅವ್ರು ನೆನ್ನೆ ಮನೆ ಬಂದಿರೋರು, ಅವ್ರಿಗೆ ಯಾರು ಸಪೋರ್ಟ್ ಮಾಡೋಕೆ ಹೋಗಲ್ಲ. ಇವರು ಆಲ್ಮೋಸ್ಟ್ ಒಂದು 8-10 ವೀಕ್ಸಿಂದ ಇದ್ದಾರಲ್ವ, ಸೊ ಇವ್ರಿಗೆ ಸಪೋರ್ಟ್ ಮಾಡ್ತಿರ್ತಾರೆ. ಸೊ ಇದು ಯಾವ ಥರ ಬಿಲ್ಡ್ ಆಗುತ್ತೆ, ಎಲ್ಲರಿಗೂ ಎತ್ಕೊಂಡು ಹೋಗುತ್ತೆ ಅನ್ನೋದು ಕಾದು ನೋಡಬೇಕಾಗುತ್ತೆ. ಸೊ ನಾವೆಲ್ಲ ಇವತ್ತು ಬೆಳಗ್ಗೆ ಒಂದು ನಾಮಿನೇಷನ್ ಪ್ರೋಸೆಸ್ ಇರುತ್ತೆ, ತುಂಬ ಜನ ಕಿತ್ತಾಡ್ಕೊಂತಿರ್ತಾರೆ. ಈ ಕಡೆ ಅಶ್ವಿನಿ ಅವ್ರ ಗೌಡವ್ರಿಗಾಗಿರ್ಬೋದು, ಇಲ್ಲ ಚೈತ್ರ ಅವ್ರಿಗಾಗಿರ್ಬೋದು, ಇಲ್ಲ ಗಿಲ್ಲಿಗಾಗಿರ್ಬೋದು, ರಜತ್ಗಾಗಿರ್ಬೋದು, ದೊಡ್ಡ ಒಂದು ಫೈಟೇ ನಡೀತಾ ಇರುತ್ತೆ. ಆ ಒಂದು ಪ್ರೋಮೋ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಬಟ್ ನೋಡಿದ್ರೆ ಬೆಳಗ್ಗೆ ಬೆಳಗ್ಗೆನ ಒಂದು ಚಿಕ್ಕ ಮಕ್ಕಳು ಫೈಟ್ ಆಡೋ ಒಂದು ಪ್ರೋಮೋ ಬಿಟ್ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ರಘುರು ಮತ್ತು ಗಿಲ್ಲಿ ಅವರು ಚಾಕ್ಲೇಟ್ಗೆ ಕಿತ್ತಾಡ್ದಂಗಿತ್ತು. ಅದು ಕ್ಯಾಪ್ಷನ್ ಏನಿತ್ತು ಕೆಳಗಡೆ, ಪ್ರೀತಿ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಜಗಳ ಕೂಡ ಕಾಮನ್ ಅಂತ. ಅದಕ್ಕೆ ನಾವು ಎಕ್ಸ್ಪ್ಲನೇಷನ್ ಕೊಡಲೇಬೇಕಾಗಿಲ್ಲ, ಸೊ ಅವರೇ ಕೊಟ್ಬಿಟ್ಟಿದ್ದಾರೆ. ನೋಡ್ತಿದ್ರೆ ಒಂಥರ ಚಿಕ್ಕ ಮಕ್ಕಳು ಕಿತ್ತಾಡ್ದಂಗಿತ್ತು. ಮೋಸ್ಟ್ಲಿ ಒಂದು ಯಾವುದೋ ಒಂದು ಟಾಸ್ಕ್ ಕೊಟ್ಟಂಗಿರ್ತಾರೆ 1ರಿಂದ 10ವರೆಗೂ. ಅದೇ ನಿಮಗೆ ನಿಮ್ಗೆ ಕಂಪೇರ್ ಮಾಡಿದಾಗ ಈ ಮನೆಯಲ್ಲಿ ನಿಮ್ಗೆ ಯಾವ ಸ್ಥಾನದಲ್ಲಿ ಇರ್ತೀರಾ ಅಂತ. ಸೊ ನಮಗೆ ವಿಜುವಲ್ಸ್ ಕಾಣಿಸಿದ್ದು ಮೊದಲನೇ ಸ್ಥಾನದಲ್ಲಿ ಆ ಒಂದು ಕ್ಲಿಪ್ ಪ್ಲೇ ಆದಾಗ ಮೊದಲನೇ ಸ್ಥಾನದಲ್ಲಿ ಕಾವ್ಯ ಅವರು, ಸೆಕೆಂಡ್ ಸ್ಥಾನದಲ್ಲಿ ಗಿಲ್ಲಿ ಅವರು ಇದ್ದರು. ಪ್ರತಿಯೊಬ್ಬರಿಗೂ ಗಿಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾಯಿದ್ರು, ಜವಾಬ್ದಾರಿ ಇಲ್ಲ, ಮನೆ ಕೆಲಸ ಮಾಡಲ್ಲ, ಮನೆ ಕೆಲಸ ಮಾಡಲ್ಲ. ಅಲ್ಲಿ ಒಂದು ಪಾಯಿಂಟ್ ಮಾತಾಡ್ತಾನೆ, ಬಿಗ್ ಬಾಸ್ ಮನೆಗೆ ಬಂದಿರೋದು ನಾನು ಮನೆ ಕೆಲಸ ಮಾಡೋಕ್ಕಲ್ಲ ಅಂತ. ಅದು ಅರ್ಥ ಮಾಡ್ಕೊಬೇಕು. ಪ್ರತಿಯೊಬ್ಬರು ಮನೆ ಕೆಲಸ ನೀಟಾಗಿ ಮಾಡಿಬಿಟ್ರೆ ನಾವು ವಿನ್ ಆಗಿಬಿಡ್ತೀರಿ ಅಂತ. ಸೊ ಹಂಗಾದ್ರೆ ಯಾರಾದರೂ ಕೆಲಸ ಮಾಡ್ಕೊಂಡಿರೋರ್ನೇ ಬಿಗ್ ಬಾಸಲ್ಲಿ ಇಕ್ಕದೆ ಗೆದ್ಕೊಂಡ್ಬಿಡ್ತಾರಲ್ವ. ಸೊ ವ್ಯಕ್ತಿತ್ವ ಕೂಡ ಮೋರ್ ಇಂಪಾರ್ಟೆಂಟು. ಆಡೋ ಮಾತಾಗಿರ್ಬೋದು, ಆಟದಲ್ಲಿ ಕೊಡೋ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಇದು ಮ್ಯಾಟ್ರ್ ಆಗಿರುತ್ತೆ. ಸೊ ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟವರು ವೈಲ್ಡಾಗಿ ಬಿಹೇವ್ ಮಾಡ್ತಾರಾ, ಇಲ್ಲ ಅಂತ ಹೇಳಿದ್ರೆ ಕ್ಯಾಂಡಲ್ ಥರ ಮೆಲ್ಟ್ ಆಗಿಬಿಡ್ತಾರಾ? ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ಕೊಡಿ. ಅವರಿಬ್ಬರ ಮಧ್ಯೆ ನಿಮ್ಗೆ ಯಾರು ಬೆಸ್ಟ್ ಅನಿಸುತ್ತೆ? ಅಪ್ಪಿತಪ್ಪಿ ಏನಾದರೂ ರಜತ್ಗೆ ಮತ್ತು ಗಿಲ್ಲಿಗೆ, ಅಶ್ವಿನಿ ಅವ್ರಿಗೆ ಮತ್ತು ಚೈತ್ರ ಅವ್ರಿಗೆ ಏನಾದರೂ ಒಂದು ಪೋಟಾಪೋಟಿ ಪೈಪೋಟಿ ಒಂದು ಜಗಳ ಬಿದ್ದರೆ ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ? ಅದು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ಎಲ್ಲ ಹೊಸದಾಗಿ ವೀಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 30 ಲೈಕ್ಸ್ನ ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.